ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ತ್ರಿಬಲ್ ಫೋರ್ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದ್ದೀವಿ. ಈ ಒಂದು ತ್ರಿಬಲ್ ಫೋರ್ ರುಪೀಸ್ನ ನೀವು ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಖಂಡಿತವಾಗ್ಲೂ ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ತ್ರಿಬಲ್ ಫೋರ್ ರುಪೀಸ್ನ ನೀವು ಪೇ ಮಾಡಿ. ಸೊ ಥ್ರೂ ಫೋನ್ ಕಾಲ್ ನಿಮಗೆ ರೀಡಿಂಗ್ ಸಿಗುತ್ತೆ. ಸೊ ಥ್ರೂ ಫೋನ್ ಕಾಲ್ ನಿಮಗೆ ರೀಡಿಂಗ್ ಹೇಳೋದು. ಸೊ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. It's an unlimited questions, unlimited answers for triple four ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಒಂದು ಒಳ್ಳೆ ಕ್ಲಿನಿಕ್ ಹುಡುಕ್ತಾ ಇದ್ದೀರಾ, ಸೊ ನಮ್ಮ ಕ್ಲಿನಿಕ್ಗೆ ನೀವು ವಿಸಿಟ್ ಮಾಡ್ಬೋದು. ಸೊ ನಮ್ಮ ಕ್ಲಿನಿಕಲ್ಲಿ ಎಲ್ಲ ರೀತಿಯ ಒಂದು ಟ್ರೀಟ್ಮೆಂಟ್ಸ್ಗಳಿದೆ. ಏರ್ ಫಾಲ್ ಆಗ್ತಿದೆ, ನಿಮ್ಮ ಸ್ಕಿನ್ ಡ್ಯಾಮೇಜ್ ಆಗಿದೆ, ಸನ್ಟ್ಯಾನ್ ಆಗಿದೆ, ಪಿಗ್ಮೆಂಟೇಷನ್, ಆಕ್ನಿ, ಆಕ್ನಿ ಮಾರ್ಕ್ಸ್ ಇದೆ ಅಂದ್ರೆ ಖಂಡಿತವಾಗ್ಲೂ ನೀವು ನಮ್ಮ ಕ್ಲಿನಿಕ್ಗೆ ವಿಸಿಟ್ ಮಾಡಿ. ಸೊ ನಮ್ಮ ಕ್ಲಿನಿಕ್ ಆರ್ ಆರ್ ನಗರದಲ್ಲಿದೆ ಅಂತ ಹೇಳ್ತಾ, ಸೊ ಎಸ್ ಗಾಯ್ಸ್, ಸೊ ಈ ಒಂದು ವಿಡಿಯೋದು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತ ಹೇಳ್ಬೋದು. ಸೊ ಯಾರೆಲ್ಲ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಇದ್ದಾರೆ, ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ, ಆ ಒಂದು ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ ಅಂತ ಅಂದ್ರೆ ಯಾವಾಗ ಆ ಒಂದು ವ್ಯಕ್ತಿ ನಿಮ್ಮನ್ನ ಅನ್ಬ್ಲಾಕ್ ಮಾಡ್ತಾರೆ, ಯಾವಾಗ ಅವ್ರು ನಿಮ್ ಜೊತೆಗೆ ಕಮ್ಯುನಿಕೇಶನ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಇರುತ್ತೆ. ಸೊ ತುಂಬಾ ಜನ ಈ ಒಂದು ರಿಕ್ವೆಸ್ಟ್ ನ ಕೇಳಿದಿರಿ. ಸಿ ಯಾರೆಲ್ಲ ಪರ್ಸನಲ್ ರೀಡಿಂಗ್ ತಗೊಳಕ್ ಇಷ್ಟ ಇರಲ್ಲ, ಸೊ ಖಂಡಿತವಾಗ್ಲೂ ಈ ಒಂದು ರೀಡಿಂಗ್ ನ ತುಂಬಾ ಜನ ಫೋನ್ ಅಲ್ಲಿ ಕೇಳಿದ್ರಿ, ಮ್ಯಾಮ್ ಇದ್ರ ರಿಲೇಟೆಡ್ ವಿಡಿಯೋಸ್ ಮಾಡಿ ಅಂತ. ಸೊ ಇದು ನನ್ನ ಒಂದು ಆಡಿಯನ್ಸ್ಗೆ ಮಾಡ್ತಿರೋಂಥ ವಿಡಿಯೋ ಅಂತ ಹೇಳ್ಬೋದು. ಸೊ ಖಂಡಿತವಾಗ್ಲೂ ಈ ಒಂದು ವಿಡಿಯೋನ ಇವಾಗ ಸ್ಟಾರ್ಟ್ ಮಾಡೋಣ. ಓಕೆ ಗಾಯ್ಸ್, ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ಯಾವಾಗ ಅನ್ಬ್ಲಾಕ್ ಮಾಡ್ತಾರೆ, ಯಾವಾಗ ಅವರು ಕಮ್ಯುನಿಕೇಶನ್ ಮಾಡ್ತಾರೆ, ಕಾಂಟ್ಯಾಕ್ಟ್ ಮಾಡ್ತಾರೆ ಅನ್ನೋದನ್ನ ಇವಾಗ ನೋಡೋಣ. Let's begin. Seven of Swords ಇದೆ and we have Emperor. Okay, Three of Wands. Oh my God. Eight of Wands and the bottom of the card King of Cups ಇದೆ. ಓಕೆ, ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, bottom of the card King of Cups ಇದೆ, ಏಟ್ ಆಫ್ ವಾಂಡ್ಸ್ ಇದೆ, ತ್ರೀ ಆಫ್ ವಾಂಡ್ಸ್ ಇದೆ ಅಂಡ್ ಸೆವೆನ್ ಆಫ್ ಸೋರ್ಡ್ಸ್ ಮತ್ತೆ ಎಂಪ್ರರ್ ಇದೆ. ಓಕೆ, ಸೊ ಇಷ್ಟು ಕಾರ್ಡ್ಸ್ ನಿಮ್ಮ ರೀಡಿಂಗ್ ಅಲ್ಲಿ ಬಂದಿದೆ. ಓಕೆ ಗೈಸ್, ಸೊ ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ ಅಂದ್ರೆ, ಸೊ ಫಸ್ಟ್ ಆಫ್ ಆಲ್ ಈ ಒಂದು ವ್ಯಕ್ತಿ ನಿಮ್ಮನ್ನ ಏನಕ್ಕೆ ಬ್ಲಾಕ್ ಮಾಡಿದ್ದಾರೆ ಅಂತ ಅಂದ್ರೆ ಎಲ್ಲದಕ್ಕೂ ಕಾರಣ ಅವರ ಈಗೋ ಅಂತ ಹೇಳ್ತೀನಿ. Because emperor ಇದೆ. ಸೊ ಎಂಪ್ರರ್ ಇರೋದ್ರಿಂದ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಇಷ್ಟಪಡ್ತಾರೆ, ಪ್ರೀತಿ ಮಾಡ್ತಾರೆ, ಕೇರ್ ಮಾಡ್ತಾರೆ. ಇನ್ the same time ಈ ಒಂದು ವ್ಯಕ್ತಿ ತುಂಬಾನೇ ಅವ್ರಿಗೆ ತುಂಬಾ ಈಗೋ ಇದೆ, ಆಟಿಟ್ಯೂಡ್ ಇದೆ, ಕೋಪ ಜಾಸ್ತಿ ಇದೆ. ಅಂಡ್ ಎಲ್ಲೋ ಒಂದ್ ಕಡೆ this person is doesn't having any patience. ಅಂದ್ರೆ ಈ ಒಂದು ವ್ಯಕ್ತಿಗೆ ತಾಳ್ಮೆ ಇಲ್ಲ, ಅಥವಾ ತಾಳ್ಮೆಯಿಂದ ಅವ್ರು ಏನ್ ಹೇಳ್ತಿದ್ದಾರೆ ಅಂತ ಕೇಳಿಸ್ಕೊಳಲ್ಲ. ಸೊ ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿ ತುಂಬಾ ಡೆಸ್ಪರೇಟ್ ಎನರ್ಜಿನಲ್ಲಿ ಇರ್ತಾರೆ, ಯಾವಾಗ್ಲೂ ಕೂಡ ಶಾರ್ಟ್ ಟೆಂಪರ್, ಯಾವಾಗ ಬೇಕಾದ್ರೂ ತುಂಬಾ ಕೋಪದಲ್ಲಿ ಇರ್ತಾರೆ. ಅಂಡ್ ಈ ಒಂದು ವ್ಯಕ್ತಿ ಏನಾದ್ರೂ ನಿಮ್ಗೆ ಏನಾದ್ರೂ ಹೇಳ್ಬೇಕು ಅಥವಾ ನೀವೇನಾದ್ರೂ ಇವ್ರಿಗೆ ಹೇಳ್ತಾ ಇದ್ರ ಅಂದ್ರೆ ಅದನ್ನ ಅವ್ರು ಸರಿಯಾಗಿ ಅರ್ಥ ಮಾಡ್ಕೊಳಲ್ಲ. ಸೊ ಎಲ್ಲೋ ಒಂದ್ ಕಡೆ ಇಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗಿ ನಿಮ್ಮಿಬ್ರ ಮಧ್ಯ ತುಂಬಾ ದೊಡ್ಡ ಜಗಳ ನಡೀತಾ ಇದೆ. ಸೊ ಆ ಜಗಳ ಎಷ್ಟು ಮಟ್ಟಿಗೆ ನಡೀತಿದೆ ಅಂತಂದ್ರೆ ಎಲ್ಲೋ ಒಂದ್ ಕಡೆ ಫಸ್ಟ್ ಬ್ಲಾಕ್ ಮಾಡೋದೇ ನೀವು ಅಂತ ನಾನು ಹೇಳ್ಬೋದು. ಆಮೇಲೆ ಈ ಒಂದು ವ್ಯಕ್ತಿ ಬ್ಲಾಕ್ ಮಾಡಿದ್ದಾರೆ ನಿಮ್ಮನ್ನ. This is what I am getting energy. But ಇಲ್ಲಿ ನಿಮ್ಮಿಬ್ರ ಮಧ್ಯ ತುಂಬಾ ಪ್ರೀತಿ ಇದೆ, ತುಂಬಾ ಒಂದು ಎಮೋಷನಲ್ ಕನೆಕ್ಷನ್, ಎಮೋಷನಲ್ ಬಾಂಡಿಂಗ್ ತುಂಬಾನೇ ಇದೆ. ಇಲ್ಲಿ ಅರ್ಥ ಮಾಡ್ಕೊಂಡಿದ್ರು, ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡಿದ್ದೀರಾ. ಬಟ್ ಇಬ್ರಿಗೂ ಕೂಡ ಅಷ್ಟೇ ಈಗೋ ಇದೆ, ಅಷ್ಟೇ ಆಟಿಟ್ಯೂಡ್ ಇದೆ. ಬಟ್ ನಿಮ್ಮ ವ್ಯಕ್ತಿಗೆ ಈ ಒಂದು ರಿಲೇಶನ್ಶಿಪ್ ಅಲ್ಲಿ ಆ ಈಗೋ ಆಟಿಟ್ಯೂಡ್ ಎಲ್ಲ ಬಿಟ್ಟು ಪ್ರೀತಿಗೆ ಸರೆಂಡರ್ ಆಗೋದಕ್ಕೆ ಈಗೋ ಜಾಸ್ತಿ ಇದೆ. Because ನಾನ್ ಯಾಕೆ ಸೋಲ್ಬೇಕು, ಇವ್ರು ಯಾಕೆ ಸೋಲಲ್ಲ, ಸೊ ನಾನೇ ಯಾವಾಗ್ಲೂ ಸೋತ್ಕೊಂಡು ಹೋದ್ರೆ ನನ್ಗೆ ಏನ್ ವ್ಯಾಲ್ಯೂ ಇರುತ್ತೆ, ಈ ರೀತಿ ಅವ್ರು ಒಂದು ಪ್ರೈಡ್ ಅಲ್ಲಿ ಯೋಚನೆ ಮಾಡ್ತಿದ್ದಾರೆ. ಬಟ್ ಈ ಒಂದು ವ್ಯಕ್ತಿ I am strongly getting that energy. ಯಾಕಂತಂದ್ರೆ ನನಗೆ ಕಿಂಗ್ ಆಫ್ ಕಪ್ಸ್ ಇರೋದ್ರಿಂದ this person is having lots of emotional connection with you. ಅಂದ್ರೆ ನಿಮ್ಮನ್ನ ಅವರು ತುಂಬಾ ಪ್ರೀತಿಸ್ತಾರೆ, ತುಂಬಾನೇ ಕೋಪದಲ್ಲಿದ್ದಾರೆ. ಅದ್ರ ಜೊತೆಗೆ ಈ ಒಂದು ವ್ಯಕ್ತಿ ತುಂಬಾನೇ ಕೇರಿಂಗ್ ಇದೆ. ನೀವು ಅಂತ ಬಂದಾಗ this person is having lots of caring energy. So ಆ ಕೇರಿಂಗ್ ಎನರ್ಜಿ ಇರೋದ್ರಿಂದನೇ ಒಂದ್ ವ್ಯಕ್ತಿ ನಿಮ್ಮನ್ನ ಅವ್ರಾಗೋರೆ ಕಾಲ್ ಮಾಡ್ತಾರೆ, ಅವ್ರಾಗೋರೆ ಮೆಸೇಜ್ ಮಾಡ್ತಾರೆ, ಅಥವಾ ಇವಾಗ ಅವ್ರು ನಿಮ್ ಜೊತೆಗೆ ಮಾತಾಡದೆ ಇರಬಹುದು, but this person is missing you. So ನಿಮ್ ಜೊತೆಗೆ ಮಾತಾಡದೆ ಅವ್ರಿಗೂ ಕೂಡ ಇರೋದಿಕ್ಕಾಗಲ್ಲ, ನಿಮ್ ಜೊತೆಗೆ ಬೆರ್ದೆ ಅವ್ರಿಗೂ ಕೂಡ ಇರೋದಿಕ್ಕಾಗಲ್ಲ. ಒಂದು ರೊಟೀನ್ ಆಗೋಗಿದೆ ನಿಮ್ ಜೊತೆಗೆ ಮಾತಾಡೋದು, ಕಾಲ್ ಮಾಡೋದು, ಮೆಸೇಜ್ ಮಾಡೋದು, ನಿಮಗೆ ರೇಗ್ಸೋದು, ನಿಮ್ ಕಾಲ್ ಎಳೆಯೋದು, ಇದೆಲ್ಲ ಒಂದು ರೊಟೀನ್ ಆಗೋಗ್ಬಿಟ್ಟಿದೆ. ಬಟ್ ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿ ನಿಮ್ಮನ್ನ within the next one week ಅಥವಾ ಸೆವೆನ್ ಡೇಸ್ ಒಳಗಡೆ ಅನ್ಬ್ಲಾಕ್ ಮಾಡ್ತಾರೆ ಅಂತ ಕಾಣಿಸ್ತಾ ಇದೆ. ಸೊ ಈ ಒಂದು ವ್ಯಕ್ತಿಗೆ ತುಂಬಾ ego. So this is what I am getting energy. ಈ ಒಂದು ಪ್ರೀತಿನಲ್ಲಿ ಈಗೋ ಎಲ್ಲ ಕಡಿಮೆ ಆಗುತ್ತೆ, ಆಟಿಟ್ಯೂಡ್ ಎಲ್ಲ ಕಡಿಮೆ ಆಗಿ ಅವರು ನನಗೆ ಒಂದು ಕಮಿಟ್ಮೆಂಟ್ ಕೊಡ್ತಾರ ಅಂದ್ರೆ ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿ ಕಡೆಯಿಂದ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ಕಮಿಟ್ಮೆಂಟ್ ಸಿಗತ್ತೆ. ಸೊ ಖಂಡಿತವಾಗ್ಲೂ this person is having lots of anger issues. So anger issues ಇದೆ, ಆಂಗರ್ ಇಶ್ಯೂಸ್ ಎಲ್ಲಾ ರೀತಿನಲ್ಲೂ ವರ್ಕ್ ಆಗಲ್ಲ ಅನ್ನೋದು ಇವ್ರಿಗೊಂದು ಸ್ವಲ್ಪ ಮೆಚುರಿಟಿ ಬರಬೇಕು. So this is what I am getting energy. So eight of wands ಇದೆ ನೋಡಿ, ಒಂದು ಗುಡ್ ನ್ಯೂಸ್ ಬರ್ತಾ ಇದೆ ಅವ್ರ ಕಡೆಯಿಂದ. ಸೊ ಸಮಥಿಂಗ್ ಏನೋ ಒಂದು ಸ್ಟೇಬಲ್ ಆಗಿ ಅವ್ರ ಕಡೆಯಿಂದ ಒಂದು ಕಮಿಟ್ಮೆಂಟ್ ಸಿಗ್ತಾ ಇದೆ. In the same time this person is having lots of emotions. So ನೋಡಿ, ಎಲ್ಲಿ ಪ್ರೀತಿ ಇರುತ್ತೆ ಅಲ್ಲಿ ಕೋಪ ಇರುತ್ತೆ, ತಾಪ ಇರುತ್ತೆ, ಮನಸ್ತಾಪಗಳಿರುತ್ತೆ, ಎಲ್ಲ ಕೂಡ ಇರುತ್ತೆ. ಬಟ್ ನಿಮ್ಮ ಕನೆಕ್ಷನ್ ಅಲ್ಲಿ ತುಂಬಾ ಓವರ್ ಕೇರಿಂಗ್, ಓವರ್ ಪ್ರೀತಿ ಇರೋದ್ರಿಂದ ನಿಮ್ಮ ವ್ಯಕ್ತಿ ನಿಮ್ಮನ್ನ ಬಿಟ್ಕೊಡಕ್ ಅಷ್ಟು ಇಷ್ಟ ಪಡಲ್ಲ ಅದು. ಸೊ ಈ ಒಂದು ವ್ಯಕ್ತಿಗೆ ನೀವೇನೇ ಆಗಿದ್ರು ಕೂಡ ನೀವಾಗ ನೀವೇ ಕಾಲ್ ಮಾಡ್ಬೇಕು, ಮೆಸೇಜ್ ಮಾಡ್ಬೇಕು, ಒಂದೇ ಒಂದ್ಸತಿ ಮಾತಾಡ್ಬಿಡ್ಲಿ ಸಾಕು.
ನಾನು ಆಮೇಲೆ ಮಾತಾಡ್ತೀನಿ ಅನ್ನೋದನ್ನ ಜಾಸ್ತಿ ಅವ್ರ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತಾರೆ. ಸೊ ಅವ್ರಿಗೆ ಅವ್ರ ಮೈಂಡಲ್ಲಿ ಏನಿದೆ ಅಂದ್ರೆ ಯಾವಾಗ್ಲೂ ನೀವೇ ಹೋಗಿ ಕಾಲ್ ಮಾಡಬೇಕು, ನೀವೇ ಫಸ್ಟ್ ಮೂವ್ ಮಾಡಬೇಕು, ನೀವೇ ಫಸ್ಟ್ ಮೂವ್ ಮಾಡಿ ಕಮ್ಯುನಿಕೇಶನ್ ಮಾಡಿ, ನೀವು ಅವ್ರ ಅವ್ರ ತರ ಅವ್ರು ಹೇಳ್ದಂಗೆ ಕೇಳಬೇಕು, ಈ ರೀತಿ ಅವ್ರು ಎಕ್ಸ್ಪೆಕ್ಟ್ ಮಾಡ್ತಾರೆ. ಬಟ್ ಈ ಒಂದು ವ್ಯಕ್ತಿಗೆ ದಿಸ್ ಈ ಒಂದು ಕನೆಕ್ಷನ್ ಅಲ್ಲಿ, ಈ ಒಂದು ಸಂಬಂಧದಲ್ಲಿ ತುಂಬಾನೇ ಎಮೋಷನಲ್ ಅಂದ್ರೆ ತುಂಬಾನೇ ಎಕ್ಸ್ಪೆಕ್ಟೇಷನ್ ಇದೆ. ಸೊ ಆ ಎಕ್ಸ್ಪೆಕ್ಟೇಷನ್ ನಿಮ್ಮ ಕಡೆಯಿಂದ ಕೊಡಕ್ ಸಾಧ್ಯ ಆಗತ್ತಾ ಅನ್ನೋದು ಮೇ ಬಿ ಒಂದು ವ್ಯಕ್ತಿ ಚೆಕ್ ಮಾಡ್ತಿರ್ಬೋದು. ಎಕ್ಸ್ಪೆಕ್ಟೇಷನ್ ಏನಿದೆ ಅಂದ್ರೆ ಅವ್ರ ಮಾತನ್ನ ನೀವು ಕೇಳಬೇಕು, ಏನೇ ಜಗಳ ಆದ್ರೂ ನೀವೇ ಫಸ್ಟ್ ಹೋಗಿ ಮಾತಾಡಿಸ್ಬೇಕು, ಅಥವಾ ಏನೇ ಆದ್ರೂ ಕೂಡ ನೀವಾಗ ನೀವೇ ಬರ್ಬೇಕು ನನ್ನ ಹತ್ರ, ನಾನಾಗ ನಾನೇ ಹೋಗಲ್ಲ ಅಂದ್ರೂ ಕೂಡ ಇವ್ರು ಬರ್ಲಿ ಅಂತ ಇವ್ರು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಯಾಕೆಂತಂದ್ರೆ ಎಲ್ಲೋ ಒಂದ್ ಕಡೆ ಅವ್ರಿಗೆ ಈಗೋ ಇರೋದ್ರಿಂದ ಈ ಒಂದ್ ವ್ಯಕ್ತಿ ಮಾತ್ರ ಸೆಲ್ಫ್ ರೆಸ್ಪೆಕ್ಟ್ ಇದೆ, ಬೇರೆಯವ್ರಿಗೆ ಸೆಲ್ಫ್ ರೆಸ್ಪೆಕ್ಟ್ ಇರಲ್ಲ ಅಂತ ಇವ್ರೊಂದು ಭ್ರಮೆನಲ್ಲಿ ಇದ್ದಾರೆ. ಆ ಭ್ರಮೆಯಿಂದ ಈ ಒಂದು ವ್ಯಕ್ತಿ ಆಚೆಗೆ ಬಂದ್ರೆ ಖಂಡಿತವಾಗ್ಲೂ ಈ ಒಂದು ಕನೆಕ್ಷನ್ ಅಲ್ಲಿ ಆನೆಸ್ಟಿಯಿಂದ ಇದ್ದಾರೆ, ಜೆನ್ಯೂನ್ ಆಗಿದ್ದಾರೆ. So this person is very genuine ಅಂತ ಹೇಳ್ತೀನಿ. ಬಟ್ ಅವ್ರು ಹೇಳಿದ್ದೇ ನಡಿಬೇಕು ಅನ್ನೋದು ತುಂಬಾನೇ ಎಕ್ಸ್ಪೆಕ್ಟೇಷನ್ಸ್ ಇದೆ. ಬಟ್ ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿ ನಿಮ್ಗೆ ಯಾವುದೇ ರೀತಿ ಮೋಸ ಅಥವಾ ಚೀಟಿಂಗ್ ಎನರ್ಜಿನಲ್ಲಿ ಮಾಡೋಲ್ಲ. This person is loves you so much. ತುಂಬಾ ತುಂಬಾ ನಿಮ್ಮನ್ನು ಇಷ್ಟಪಡ್ತಾರೆ, ಪ್ರೀತಿ ಮಾಡ್ತಾರೆ. ಸೊ ಒಂದು ಪ್ರೀತಿ ಹೆಂಗ್ ಮಾಡ್ತಾರೆ ಅಂದ್ರೆ ಮ್ಯಾಡ್ ಆಗಿ ಡೀಪ್ ಆಗಿ ಒಬ್ಬ ವ್ಯಕ್ತಿ, ಸೈಕೋ ಆಗಿ ಒಬ್ಬ ವ್ಯಕ್ತಿ ಹೆಂಗ್ ಪ್ರೀತಿ ಕೊಡ್ತಾನೆ, ಇವಳು ನನ್ನೋಳು, ಇವ್ನು ನನ್ನೋನು, ಇವ್ ನನಗ್ ಮಾತ್ರ ಸೇರ್ಬೇಕು ಅಂತ ಏನ್ ಡೆಸ್ಪರೇಟ್ ಎನರ್ಜಿ ಇರುತ್ತೆ, ಈ ರೀತಿ ನಿಮ್ಮನ್ನ ಅವ್ರು ಇಷ್ಟಪಡ್ತಿದ್ರೆ. ಸೊ ಸಮಥಿಂಗ್ ಅವ್ರು ಎಲ್ಲಿ ಹೋಗ್ತಾರೆ ಎಲ್ಲಿ ಬರ್ತಾರೆ ಅನ್ನೋದು ನಿಮ್ಮ ಬಗ್ಗೆ ಅವ್ರು ತಿಳ್ಕೊತಿರ್ತಾರೆ. ಸೊ ಏನೋ ಒಂದು ಸ್ಟಾಕ್ ಮಾಡ್ತಿರ್ತಾರೆ, ಸ್ಪೈ ಮಾಡ್ತಿರ್ತಾರೆ, ಸೀಕ್ರೆಟ್ ಆಗಿ ಅವ್ರು ನಿಮ್ಮನ್ನು ವಾಚ್ ಮಾಡ್ತಿರ್ತಾರೆ, ನೀವ್ ಏನ್ ಮಾಡ್ತಿರ್ತಾರ ಪ್ರತಿ ಒಂದೂ ಕೂಡ ಈ ಒಂದು ವ್ಯಕ್ತಿ ಗೊತ್ತಿರುತ್ತೆ. ಬಟ್ ಏನು ಗೊತ್ತಿಲ್ದಿರೋರ್ ತರ ಇರ್ತಾರೆ. But this person is having lots of lots of love. ಆ ಲವ್ ಅಲ್ಲಿ ಎಲ್ಲಾನು ಕೂಡ ತ್ಯಾಗ ಮಾಡ್ಬೇಕು ಅನ್ನೋದು ಈ ಒಂದು ವ್ಯಕ್ತಿಗೆ ಗೊತ್ತಿಲ್ಲ. ಯಾಕಂದ್ರೆ ತ್ಯಾಗ ಅಂದ್ರೆ ನೋಡಿ, not like ನೀನೆಲ್ಲ ಬಿಟ್ಬಿಟ್ಟು ಬಂದ್ಬಿಡು ಅಂತಲ್ಲ. ಅಂದ್ರೆ ಒಂದು ಪಡ್ಕೋತಾ ಇದೀವಿ ಅಂದ್ರೆ ಇನ್ನೊಂದನ್ನ ಕಳ್ಕೊಬೇಕಂದ್ರೆ ನೋಡಿ ಅವ್ರ ಈಗೋ ಬಿಡ್ಬೇಕು, ಅವ್ರ ಆಟಿಟ್ಯೂಡ್ ಬಿಡ್ಬೇಕು. ನೀವು ತುಂಬಾ ಸತಿ ಅವ್ರಿಗೆ ಹೇಳಿರ್ತೀರಾ, ಸೊ ಇದೆಲ್ಲ ಒಳ್ಳೇದಲ್ಲ, ಯಾವಾಗ್ಲೂ ಯಾಕೆ ಜಗಳ ಮಾಡ್ತೀಯ, ಯಾವಾಗ್ಲೂ ಏನಕ್ಕೆ ಕೋಪ ಮಾಡ್ಕೋತೀಯ, ಯಾವಾಗ್ಲೂ ಯಾಕೆ ನನಗೆ ಈ ರೀತಿ ನೀನ್ ಟಾರ್ಚರ್ ಮಾಡ್ತೀಯ ಅಂತ ಅವ್ರು ತುಂಬಾ ಕೇಳ್ಕೊಲ್ ಅಂದ್ರೆ ಕೇಳ್ಕೊಂಡು ಇರ್ತಾರೆ. ನಿಮ್ ನೀವ್ ಹೇಳಿರ್ತೀರ ಅವ್ರಿಗೆ, ಬಟ್ ಅದನ್ನ ಅವರು ಕೇಳಿಸ್ಕೊಂಡ್ರು ಕೂಡ ಮತ್ತೆ ಅದೇ ಯಥಾ ಪ್ರಕಾರ ಅದನ್ನೇ ಮಾಡ್ತಿರ್ತಾರೆ. So this is what I'm getting energy. So ಖಂಡಿತವಾಗ್ಲೂ ನಿಮ್ ಕನೆಕ್ಷನ್ ಹೀಲ್ ಆಗಿ this person is also missing you. ಯಾಕಂದ್ರೆ three of wands, this is is a confirmation message. ನಿಮ್ಮನ್ನ ಅವ್ರು ತುಂಬಾ ಡೀಪ್ ಆಗಿ ಮಿಸ್ ಮಾಡ್ಕೋತಿದ್ದಾರೆ. ಇವಾಗ ನಿಮ್ ಜೊತೆಗೆ ಮಾತಾಡ್ಬೇಕು ಅನ್ನೋ ತುಂಬಾ ಆಸೆ ಇದೆ, ಬಟ್ ಇವಾಗ ನೀವ್ ಮಾತಾಡಿಲ್ವಲ್ಲ ನಾನ್ ಯಾಕೆ ಮಾತಾಡ್ಲಿ ಅನ್ನೋ ಈಗೋ ಇಂದ ಅವ್ರು ವೆಯ್ಟ್ ಮಾಡ್ತಿದ್ದಾರೆ, ನೀವಾಗ ನೀವೇ ಕಾಲ್ ಮಾಡ್ಲಿ ಅಂತ. ಬಟ್ ಅವ್ರೇನಾದ್ರೂ ಬ್ಲಾಕ್ ಮಾಡಿದ್ರೆ ಖಂಡಿತವಾಗ್ಲೂ within the next one week seven days ಒಳಗಡೆ this person will unblock you ಅಂತ ನಾನು ಹೇಳ್ತೀನಿ. ಸೊ ಜಸ್ಟ್ ವೆಯ್ಟ್. ಇಲ್ಲೊಂದು ಟಾಮ್ ಅಂಡ್ ಜೆರಿ ಜಗಳ ನಡೀತಿದೆ, ಒಂದು ಟಾಮ್ ಅಂಡ್ ಜೆರಿ ರಿಲೇಶನ್ಶಿಪ್ ನಡೀತಿದೆ. ಸೊ ನಿಮ್ಮಿಬ್ಬರ ಮಧ್ಯೆ ಕೋಪ ಇರತ್ತೆ, ತಾಪ ಇರತ್ತೆ. ಕೋಪ ಮಾಡ್ಕೊಂಡು ಜಗಳ ಮಾಡ್ಕೊಳ್ಳೋದು ನೀವೇ ಅವರೇ, ಬಟ್ ಬರೋದು ಅವರೇ. So end of the day ಅವರೇ ಸೋಲ್ತಿದ್ದಾರೆ ಇಲ್ಲಿ. ಸೊ ನೀವು ಸೋಲ್ತಿಲ್ಲ. This is what love. So ಖಂಡಿತವಾಗ್ಲೂ ವೇಟ್ ಮಾಡಿ, ಖಂಡಿತ ಅನ್ಬ್ಲಾಕ್ ಮಾಡ್ತಾರೆ ಅಂತ ಹೇಳ್ತಾ ಗಾಡ್ ಬ್ಲೆಸ್ you guys.